Welcome back to my channel. ನಾನಿವತ್ತು ಸೇಮಿಗೆ ಪಾಯಸ ಮಾಡ್ತಾ ಇದ್ದೇನೆ. ಮೊದಲಿಗೆ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡಿದ್ದೇನೆ. ಐದು ಗೋಡಂಬಿ ಹಾಗೂ ಒಂದು ಇಪ್ಪತ್ತು ದ್ರಾಕ್ಷಿಯನ್ನು ಹಾಕಿ ಇದನ್ನು ಹುರಿತಾ ಇದ್ದೇನೆ. ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ಹುರಿದುಕೊಂಡದಾಗಿದೆ. ಈಗ ಇದನ್ನು ಒಂದು ಕಪ್ಪಲ್ಲಿ ಹಾಕ್ತಾ ಇದ್ದೇನೆ. ಆಮೇಲೆ ಇದೇ ಪಾತ್ರೆಯಲ್ಲಿ ಸೇಮಿಗೆಯನ್ನು ಹಾಕಿಕೊಂಡು ಚೆನ್ನಾಗಿ ಹುರಿಬೇಕು. ಇದು ಕೂಡ ಒಂದು ಬ್ರೌನ್ ಕಲರ್ ಬರುವವರೆಗೂ ಹುರಿಬೇಕು. ಇದೀಗ ಕಲರ್ ಚೇಂಜ್ ಆಗಿದೆ. ದೊಡ್ಡ ಗ್ಲಾಸಿನಲ್ಲಿ ಎರಡು ಗ್ಲಾಸಿನಷ್ಟು ಹಾಲನ್ನು ಕುದಿಸಿ ಇಟ್ಟುಕೊಂಡಿದ್ದೇನೆ ಇಲ್ಲಿ. ಅದನ್ನು ಈ ಸೇಮಿಗೆ ಬ್ರೌನ್ ಕಲರ್ ಬಂದ ನಂತರ ಇದಕ್ಕೆ ಹಾಕ್ತಾ ಇದ್ದೇನೆ. ಇನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇನ್ನಿದಕ್ಕೆ ಆಗ ಹಾಲು ತಗೊಂಡ ಅದೇ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಿನಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಇನ್ನೊಂದು ಕಾಲು ಗಂಟೆ ಇದನ್ನು ಹಾಗೆಯೇ ಮುಚ್ಚಿಡಬೇಕು ಬೇಯಲಿಕ್ಕೆ. ಸೇಮಿಗೆ ಎಲ್ಲ ಬೆಂದಿದೆ. ಈಗ ಇನ್ನು ಹುರಿದಿಟ್ಟುಕೊಂಡಿರುವಂತಹ ಗೋಡಂಬಿ ಹಾಗೂ ದ್ರಾಕ್ಷಿಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಈ ರೀತಿಯಲ್ಲಿ ಪಾಯಸ ಮಾಡಿದರೆ ಎಷ್ಟು ಹೊತ್ತಾದರೂ ಗಟ್ಟಿಯಾಗುವುದಿಲ್ಲ. ಆಮೇಲೆ ಇಲ್ಲಿ ಸಕ್ಕರೆ ಹಾಕಿ ಏಲಕ್ಕಿಯನ್ನು ಹುಡಿ ಮಾಡಿಟ್ಟುಕೊಂಡಿದ್ದೇನೆ. ಇದರಲ್ಲಿ ಐದಾರು ಏಲಕ್ಕಿ ಉಂಟು, ಅದನ್ನು ಹುಡಿ ಮಾಡಿ ಇಲ್ಲಿ ಇಟ್ಟುಕೊಂಡಿದ್ದೇನೆ. ಅದನ್ನು ಈ ಪಾಯಸಕ್ಕೆ ಹಾಕ್ತಾ ಇದ್ದೇನೆ. ಆಮೇಲೆ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಸೇಮಿಗೆ ಪಾಯಸ ರೆಡಿಯಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಸರ್ವ್ ಮಾಡ್ತಾ ಇದ್ದೇನೆ. ಹಾಲಿನಲ್ಲೇ ಮಾಡಿರುವಂತಹ ತುಂಬ ಸ್ವೀಟಾಗಿರುವಂತಹ ಪಾಯಸ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching.